ಐವತ್ತು ಕೋಟಿಗೆ ಆಸ್ತಿಗೆ ನಾನೇ ಮಹಾರಾಣಿ ಸೌಂದರ್ಯಾಗಿ ಮೆರೆಯುತ್ತಿದ್ದಾನೆ. ಅಷ್ಟೇ ಅಲ್ಲ, ನನ್ನ ತಂದೆ ತಾಯಿಯರು ಎಷ್ಟೊಂದು ಸಾಕಷ್ಟು ಗಳಿಸಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ನನ್ನ ಅಂತಸ್ತಿಗೆ ತಕ್ಕನಾಗಿ ದೊಡ್ಡ ಶ್ರೀಮಂತರನ್ನು ಮದುವೆ ಮಾಡಿಕೊಂಡು ಅವರ ಕಾಲ ಕೆಳಗೆ ನಾನು ಬೀಳೋದಕ್ಕಿಂತ ನಾನು ಮೆಚ್ಚಿ ಒಬ್ಬನ್ನು ಬಡವನ ಮದುವೆಯಾದರೆ ನನ್ನ ಕಾಲ ಕೆಳಗೆ ಅವರು ಬೀಳಬಹುದು. ಎಷ್ಟೇ ಆಗಲಿ, ನಾನೀಗ ಒಬ್ಬನು ಬಡವನನ್ನು ಪ್ರೀತಿ ಮಾಡಿದ್ದೀನಿ, ಅವನನ್ನೇ ಮದುವೆ ಆಗಬೇಕೆಂದು ಮಾಡಿಕೊಂಡಿದ್ದೇನೆ. ನಾನು ಪ್ರೀತಿ ಮಾಡಿದ ನನ್ನ ಮೆಚ್ಚಿನ ಸರ್ದಾರ ನನ್ನ ರಾಜೇಶ ಇತ್ತ ಕಡೆಗೆ ಬರುತ್ತಿದ್ದಾನೆ, ಬರಲಿ.
Hi Soundarya, how are you?
I am fine Rajesh.
ಏನು ಸೌಂದರ್ಯ, ಬಂದು ಬಹಳ ಹೊತ್ತಾಯ್ತೆ?
ಹೌದು, ನಾನು ಬಂದು ತುಂಬಾ ಹೊತ್ತಾಯ್ತು. ಅದಿರ್ಲಿ, ಮನೆಯಲ್ಲಿ ನನ್ನ ನಿನ್ನ ಮದುವೆ ವಿಷಯ ತಿಳಿಸಿದರೆ ತಾನೇ?
ಇಲ್ಲ ಸೌಂದರ್ಯ, ನಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಚಾರ ಇನ್ನೂ ತಿಳಿಸಿಲ್ಲ. ನನಗೆ ತುಂಬಾ ಭಯವಾಗುತ್ತದೆ. ನನ್ನ ಅಪ್ಪ ಅಮ್ಮ ನಮ್ಮ ಮದುವೆಗೆ ಒಪ್ಪುವುದಿಲ್ಲ ಅನ್ಸುತ್ತದೆ.
ಬಡತನದಲ್ಲಿ ಜೀವನ ನೂಕುವುದಕ್ಕಿಂತ ನನ್ನನ್ನು ಕೈ ಹಿಡಿದು ಶ್ರೀಮಂತನದಲ್ಲಿ ಜೀವನ ನಡೆಸಬೇಕೆಂಬ ಆಸೆ ನಿನಗಿಲ್ಲ ಅಂತ ಕಾಣ್ತಾ ಇದೆ.
ಸೌಂದರ್ಯ, ಆಸೆಗಳಿವೆ ನಿಜ. ನಾನು ಹಣವಂತನಾಗಬೇಕು, ಎಲ್ಲರಂತೆ ರಾಜನಾಗಿ ಬದುಕಬೇಕನ್ನೋ ಆಸೆ ಇದೆ. ಆದರೆ ನಮ್ಮ ಮನೆಯಲ್ಲಿ ಆ ಕೆಟ್ಟ ಶ್ರೀಮಂತರ ಸವಾಸ ಬೇಡನ್ನುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅಂದಾಗೆ ನಾ ಹೇಗೆ ಮಾಡಲಿ ಸೌಂದರ್ಯ?
ನನ್ನನ್ನು ಮದುವೆ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಗಂಡುಗಳು ಬಂದು ಹೋಗಿದ್ದಾರೆ. ಯಾಕೆ ಗೊತ್ತಾ? ನನ್ನ ಮನಸ್ಸಿನ ತುಂಬಾ ನೀವೇ ಇದ್ದೀರಿ. ನಿಮ್ಮನ್ನೇ ಮದುವೆ ಆಗಬೇಕೆಂಬ ನಿರ್ಧಾರ ಮಾಡಿದ್ದೇನೆ. ನಿಮ್ಮ ಮನೆಯವರೇ ನಿನಗೆ ಮುಖ್ಯವಾದ್ರೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ.
ನಿಲ್ಲು ಸೌಂದರ್ಯ, ಹಾಗೆಲ್ಲ ಮಾತನಾಡಬೇಡ. ನಾಳೆನೇ ನಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಚಾರ ಮಾತನಾಡುತ್ತೇನೆ.
ಓಕೆ, ಮಾತನಾಡಿ. ಒಂದು ವೇಳೆ ಅವರು ನಮ್ಮಿಬ್ಬರ ಮದುವೆಗೆ ಒಪ್ಪದಿದ್ದರೆ?
ಒಪ್ಪಿದರೆ ಒಳ್ಳೆಯದು, ಒಪ್ಪದಿದ್ದರೆ ನಾ ಏನು ಮಾಡಲಿ ಸೌಂದರ್ಯ?
ಒಪ್ಪದಿದ್ದರೆ ಆ ಮನೆಯನ್ನೇ ಬಿಟ್ಟು ಬಿಡಿ, ನಿಮಗೋಸ್ಕರ ನಾನಿದ್ದೀನಿ.
ಸೌಂದರ್ಯ, ಏನು ಹೇಳುತ್ತಿರುವೆ ನೀನು? ಇದು ಸಾಧ್ಯವಿಲ್ಲ ಸೌಂದರ್ಯ, ಸಾಧ್ಯವಿಲ್ಲ. ನನ್ನ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನನಗೋಸ್ಕರ ಸಾಲ ಮಾಡಿ ಕಾಲೇಜಿಗೆ ಕಳಿಸಿ ಒಳ್ಳೆ ವಿದ್ಯಾವಂತನಾಗಿ ಮಾಡಿದ್ದಾರೆ. ಅವರ ಆಸೆಯಂತೆ ನಾನು ಸರ್ಕಾರಿ ನೌಕರಿಯನ್ನು ಪಡೆದು ಅವರ ಕನಸನ್ನು ನನಸು ಮಾಡಿದೆ. ಒಂದು ವೇಳೆ ನಾನು ಅವರ ಮಾತನ್ನು ತಿರಸ್ಕರಿಸಿ ಮನೆ ಬಿಟ್ಟು ಬಂದರೆ ತುಂಬಾ ಕಷ್ಟ ಅನುಭವಿಸಬೇಕಾಗುತ್ತದೆ.
ನಿಮಗೆ ನಿಮ್ಮ ಕುಟುಂಬದವರೇ ನಿಮಗೆ ಮುಖ್ಯವಾದರೆ ನೀವು ಅವರ ಹೇಳಿದಂತೆ ಕೇಳಿಕೊಂಡಿರಿ. ನಾ ಇನ್ನು ಹೋಗಿ ಬರ್ತೀನಿ. Good bye.
ಸೌಂದರ್ಯ, ಹಾಗೆಲ್ಲ ಮಾತನಾಡಬೇಡ. ನಾಳೆನೇ ನಮ್ಮ ಮನೆಯಲ್ಲಿ ಮದುವೆ ವಿಚಾರ ಮಾತನಾಡುತ್ತೇನೆ.
ನಿಮಗೆ ಸಿರಿತನ ಸಂಪತ್ತಿನಲ್ಲಿ ಬಾಳಬೇಕೆಂಬ ಆಸೆ ಇಲ್ಲ ಅಂತ ಕಾಣ್ತಾ ಇದೆ. ಆ ಪೊಲೀಸ್ ನೌಕರಿಯನ್ನು ಬಿಟ್ಟು ಬಿಡಿ ಅಂತ ನಿಮ್ಮಲ್ಲಿ ಕೇಳಿಕೋತಾ ಇದ್ದೀನಿ ನಾನು.
ಆಸೆಗಳಿವೆ ನಿಜ. ನಾನು ಹಣವಂತನಾಗಬೇಕು, ಮದುವೆಯಾಗಬೇಕು, ನನ್ನದೇ ಆದ ಪುಟ್ಟ ಒಂದು ಸಾಮ್ರಾಜ್ಯದಲ್ಲಿ ಹೆಂಡರ ಮಕ್ಕಳ ಜೊತೆ ಬದುಕಬೇಕು ಅನ್ನೋ ಆಸೆ ಇದೆ.
ಓಕೆ ರಾಜ, ಹಾಗೆ ಮಾಡೋ ತಿಳಿಯಿತೆ.
ಹಾ ಸೌಂದರ್ಯ, ಇನ್ನೊಂದು ವಿಷಯ, ನಾನು ಮೊನ್ನೆ ಪೊಲೀಸ್ ಎಕ್ಸಾಮ್ ಅನ್ನು ಬರೆದಿದ್ದೆ, ಅದು ಈಗ ಪಾಸಾಗಿದೆ. ನಾಳೆನೇ ಇಂಟರ್ವ್ಯೂ ಇದೆ. ಅದು ಪಾಸಾದರೆ ನಾನೊಬ್ಬ ಪೊಲೀಸ್ ಅಧಿಕಾರಿ ಆಗುತ್ತೇನೆ.
ಸಾಕಷ್ಟು ಹಣ, ಆಸ್ತಿ, ಅಂತಸ್ತು ನನ್ನಲ್ಲಿ ಇರಬೇಕಾದಾಗ ಮತ್ತೆ ನಿಮಗೆ ಏಕೆ ಬೇಕಾಗಿದೆ ಆ ಪೊಲೀಸ್ ನೌಕರಿಯನ್ನು? ಅದನ್ನ ಬಿಟ್ಟು ನನ್ನ ಜೊತೆಗೆ ಬಂದ್ಬಿಡಿ ಅಂತ ಕೇಳ್ತಾ ಇದ್ದೀನಿ.
ನಿಲ್ಲು ಸೌಂದರ್ಯ, ಹಾಗನ್ನ ಬೇಡ. ಇದು ನನ್ನ ಬಹಳ ದಿವಸದ ಆಸೆ ಕೂಡ ಆಗಿದೆ.
ಆಯ್ತು ರಾಜ, ಓಕೆ, ನಿಮ್ಮಿಷ್ಟನೇ.
ಸೌಂದರ್ಯ, ಕೋಗಿಲೆಯ ಸಿರಿಗಾನದಂತೆ ನಿನ್ನ ಹಾಡು, ನವಿಲಿನ ನಾಟ್ಯದಂತೆ ನಿನ್ನ ನೃತ್ಯ ನೋಡಿ ತುಂಬಾ ಬಹಳ ದಿನಗಳಾಯಿತು. ಈ ನಿನ್ನ ಪ್ರಿಯತಮನ ಮನತನಿಸುವಂತೆ ನಿನ್ನ ಕೋಗಿಲೆ ಕಂಠದಿಂದ ಒಂದು ಪ್ರೇಮ ಗೀತೆಯನ್ನು ಹಾಡಬರದೆ ಚಿನ್ನ.
ಓಕೆ ರಾಜ, ನಿಮ್ಮಿಷ್ಟನೇ ನನ್ನಿಷ್ಟ.
ಆಯ್ತು ಸೌಂದರ್ಯ, ನಾನು ಬರುತ್ತೇನೆ.
ಆಯ್ತು, ಹೋಗಿ ಬನ್ನಿ ರಾಜ.
ಆಯ್ತು, ಬಾಯ್ ಸೌಂದರ್ಯ.